The Institute of Chartered Accountants of India Udupi ಶಾಖೆ, ಕರಿಯರ್ ಕೌನ್ಸೆಲಿಂಗ್ ಕಮಿಟಿ ಮತ್ತು ಎಂಪಿಇ ಸೊಸೈಟಿಯ ಎಸ್ಡಿಎಂ ಪದವಿ ಕಾಲೇಜಿನ ಆಶ್ರಯದಲ್ಲಿ ಒಂದು ದಿನದ ಬೃಹತ್ ಉದ್ಯೋಗ ಮಾರ್ಗದರ್ಶಿ ಕಾರ್ಯಕ್ರಮದ ಕುರಿತಾದ ಪತ್ರಿಕಾಗೋಷ್ಠಿಯು ಎಸ್ಡಿಎಂ ಪದವಿ ಮಹಾವಿದ್ಯಾಲಯದಲ್ಲಿ ನಡೆಯಿತು. ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ದಿನಾಂಕ ಇಪ್ಪತ್ತೇಳು ನವೆಂಬರ್ ಗುರುವಾರದಂದು ಕಾಲೇಜಿನ ಡಾಕ್ಟರ್ ಎನ್ಆರ್ ನಾಯಕ್ ವೇದಿಕೆಯಲ್ಲಿ ಐಸಿಎಚ್ಐ ಉಡುಪಿ ಶಾಖೆ ವತಿಯಿಂದ ಸೂಪರ್ ಮೇಗಾ ಕರಿಯರ್ ಕೌನ್ಸೆಲಿಂಗ್ ಕಾರ್ಯಕ್ರಮವು ನಡೆಯುತ್ತಿದ್ದು, ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನ ನಡೆಸಿರುವ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಸಿಗಬಹುದಾದಂತಹ ಉದ್ಯೋಗಾವಕಾಶಗಳ ಕುರಿತು ಎಂಪಿಇ ಸೊಸೈಟಿಯು ಐಸಿಎಐನೊಂದಿಗೆ ಕೈಜೋಡಿಸಿದ್ದು, ಎಂಟನೇ ತರಗತಿಯಿಂದ ಪದವಿ ಹಂತದ ವಿದ್ಯಾರ್ಥಿಗಳು ಮತ್ತು ಪಾಲಕರು ಹಾಗೂ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು.
ಹೊನ್ನಾವರ ಮತ್ತು ಸುತ್ತಮುತ್ತಲಿನ ತಾಲೂಕು ತಾಲೂಕಿನ ಹೆಚ್ಚಿನ ವಿದ್ಯಾರ್ಥಿಗಳು, ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ I C A ಐದವರು ನಡೆಸುವಂಥ ಈ ಒಂದು ಮೆಗಾ ಪ್ರೋಗ್ರಾಮ್ ಇದು. ಇದೊಂದು mega counselling mega career counselling program ಇದು. ಇದು ಬೃಹತ್ ಉದ್ಯೋಗ ಮಾರ್ಗದರ್ಶಿ ಕಾರ್ಯಕ್ರಮ ಆಗೋದ್ರಿಂದ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ಐಸಿಎಐ ವಿದ್ಯಾರ್ಥಿಗಳಲ್ಲಿ ಅಕೌಂಟೆನ್ಸಿ ಕುರಿತಾದ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಕಾರ್ಯಕ್ರಮವು ಎಲ್ಲರಿಗೂ ಮುಕ್ತವಾಗಿದೆ ಎಂದರು.
ಎಂಟನೇ ತರಗತಿಯಿಂದ, ಅಂದರೆ ಹೊನ್ನಾವರ ತಾಲೂಕಿನಲ್ಲಿ ಎಲ್ಲ ಕೆ ಹೈಸ್ಕೂಲ್ಗಳಿಂದ ಸೇರಿ ಎಂಟನೇ ತರಗತಿಯಿಂದ ಡಿಗ್ರಿಯವರೆಗಿನ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಂದು ಕಡೆಯಲ್ಲಿ ಸೇರಿಸಿ ಅನ್ನುವಂಥದ್ದು ಅವರ ಅಂಬೋಣವಾಗಿರ್ತಾ ಇದೆ. ಮತ್ತು ಅದರಿಂದ ಉಂಟಾಗುವಂಥ ಬೇರೆ ಬೇರೆ ಅನುಕೂಲತೆ ವಿದ್ಯಾರ್ಥಿಗಳು. ಉಡುಪಿ ಸಂಸ್ಥೆಯ ಚೇರ್ಮನ್ ಆದಂಥ ಸಿ ಎ ಅರ್ಚನಾ ಆರ್ ಮಯ್ಯ ಇದ್ದಾರೆ. ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳೊಟ್ಟಿಗೆ ಪಾಲಕರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ.
ಕಾಲೇಜಿನ ಯುಜಿಆರ್ಸಿಯ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ ಸ್ವಾಗತಿಸಿದರು. ಉಪನ್ಯಾಸಕರಾದ ಡಾಕ್ಟರ್ ಎಂಜಿ ಹೆಗಡೆ, ವಿನಾಯಕ ಭಟ್, ಪ್ರಶಾಂತ್ ಹೆಗಡೆ, ಸಿಂಧು ನಾಯ್ಕ್, ನಾಗಶ್ರೀ ನಾಯ್ಕ್, ಭವ್ಯ ನಾಯ್ಕ್, ಸಿಬ್ಬಂದಿ ಗುರುರಾಜ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಂಶುಪಾಲ ಪ್ರೊಫೆಸರ್ ಎಂಎಚ್ ಭಟ್ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.